ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಲ್ಲ SR Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದರೆ ಕೆಲವೊಂದು ಬಿಗ್ ಬಾಸ್ 10ರ ಒಂದು ಲೈವ್ ಅಪ್ಡೇಟ್ ಇದೆ. ಜೊತೆಗೆ ಬೆಳಿಗ್ಗೆ ಒಂದು ಪ್ರೋಮೋ ಏನು ಬಿಟ್ಟಿದ್ರು, ಸೊ ಅದರಲ್ಲಿ ಕೆಲವೊಂದು ಕ್ಲಾರಿಟಿಗಳನ್ನ ಕೊಡ್ತೀನಿ. ಯಾಕಂತಂದರೆ ಯಾರು ಈ ಒಂದು ಜಗಳಕ್ಕೆ ಕಾರಣ, ಯಾರು ರೂಲ್ ಬ್ರೇಕ್ ಮಾಡಿದ್ದಾರೆ, ಸೊ ಯಾರು ಜಾಸ್ತಿ ಫಿಸಿಕಲ್ ಆಗಿದ್ದಾರೆ, ಸೊ ಎಲ್ಲಿ ಸ್ಟಾರ್ಟ್ ಆಯಿತು ಅಂತ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ, ಆಮೇಲೆ ಡಿಸೈಡ್ ಮಾಡಿ ಇಲ್ಲಿ ಯಾರು ಅವಿನಾಶ್ ತಪ್ಪ ಅಥವಾ ಕಾರ್ತಿಕ್ ತಪ್ಪ, ಮೈಕಲ್ ತಪ್ಪ ಅಥವಾ ವಿನಯ್ ತಪ್ಪ ಅಂತ. ಸೊ ಮೊದಲನೇದಾಗಿ ಮಾತಾಡಿದ್ರೆ ಬೆಳಿಗ್ಗೆ ಒಂದು ವಿಡಿಯೋ ಬಗ್ಗೆನೇ ಮಾತಾಡೋದಾದ್ರೆ ಅಲ್ಲಿ ಅವಿನಾಶ್ ಮತ್ತು ಯಾರು ವಿನಯ್ ಮಧ್ಯೆ ಒಂದು ತುಂಬ ದೊಡ್ಡದಾಗಿ ಜಗಳ ಆಗಿದೆ. ಆಮೇಲೆ ಅವಿನಾಶ್ ಮೇಲೆ ವಿನಯ್ ಕುತ್ಕೊಂಡು ಏನೋ ಕೂಗಾಡ್ತಿರೋದೆಲ್ಲ ಕೇಳಿಸ್ಕೊತಾ ಇದ್ರೆ, ಜೊತೆಗೆ ಅಲ್ಲಿ ಹಿಂದ್ಗಡೆಗೆ ಕಾರ್ತಿಕ್ ಮತ್ತು ಮೈಕಲ್ ಅವ್ರ ಮಧ್ಯೆ ಕೂಡ ಜಗಳ ನಡೀತಾ ಇದೆ. ಅದರಲ್ಲೂ ಮುಖ್ಯವಾಗಿ ಕಾರ್ತಿಕ್ ಅವರು ಮೈಕಲ್ನ ಹಿಡಿದು ಎಳೆದು ಹಿಂದ್ಗಡೆಗೆ ಹಾಕಿ ತಳ್ಳಿರೋದು ಕೂಡ ಇದೆ. ಜೊತೆಗೆ ನನಗೆ ಅನ್ಸಿರೋದು ಅಥವಾ ಇಲ್ಲಿ ಕೆಲವೊಂದು ಲೈವ್ ಅಪ್ಡೇಟ್ಗಳ ಪ್ರಕಾರ ಮತ್ತು ನಿನ್ನೆ ಜಿಯೋ ಸಿನಿಮಾದಲ್ಲಿ ಲೈವ್ ಆಗಿ ಏನು ಸ್ಟ್ರೀಮ್ ಆಗಿದೆ ಅದ್ರ ಪ್ರಕಾರ ನೋಡೋಕೆ ಹೋದರೆ, ಆಮೇಲೆ ಅವಿನಾಶ್ ಅವರು ಕೂಡ ಕೆಲವೊಂದು ವಿಷಯಗಳನ್ನ ಹೇಳಿದ್ದಾರೆ. ಸೊ ಅದ್ರ ಪ್ರಕಾರ ನೋಡೋಕೆ ಹೋದರೆ ಇಲ್ಲಿ ಅವಿನಾಶ್ ಅವರು ಒಂದು ರೂಲ್ನ ಬ್ರೇಕ್ ಮಾಡಿದ್ದಾರೆ. ಒಂದು ರೂಲ್ನ ಹಾಕೊಂಡಿರ್ತಾರೆ ಅಂದರೆ ಅಲ್ಲಿ ಬಟ್ಟೆಗೆ ಏನು ಅಥವಾ ಬಣ್ಣ ಬಡಿಬೇಕು, ಗಲೀಜು ಮಾಡಬೇಕು, ಅಲ್ಲಿ ಆ ಬಟ್ಟೆನ ಎಳೆದು ಬಿಟ್ಟು ತಗೊಳ್ಳೋ ಹಂಗಿಲ್ಲ, ಅಲ್ಲಿ ಏನು ನೇತಾಕಿರ್ತಾರೆ, ಸೊ ಅಲ್ಲಿ ಬಣ್ಣ ಬಡಿಬೋದು. ಆದರೆ ಈ ಅವಿನಾಶ್ ಅವ್ರು ಏನು ಮಾಡಿದ್ದಾರೆ ಅಂತಂದರೆ ಆ ರೂಲ್ನ ಬ್ರೇಕ್ ಮಾಡಿ ಆ ಒಂದು ಹಗ್ಗಕ್ಕೆ ಹಾಕಿದಂಥ ಒಂದು ಬಟ್ಟೆನ ಎಳ್ಕೊಂತಾರೆ. ಸೊ ಅಲ್ಲಿ ಒಂದು ವಾಯ್ಸ್ ಕೂಡ ಬರುತ್ತೆ, ಇದು ಹಂಗೆ ತೆಗಿಯೋಂಗಿಲ್ಲ ಅಂತ ಹೇಳ್ಬಿಟ್ಟು. ಸೊ ಅದಾದಮೇಲೆ ಇವರು ವಿನಯ್ ಟೀಮ್ ಅವರು ಅಥವಾ ವಿನಯ್ ಅವರು ಟ್ರಿಗರ್ ಆಗಿ ಅಲ್ಲೆಲ್ಲೋ ಫಿಸಿಕಲ್ ಆಗಿದೆ ಅಂತ ಹೇಳ್ಬೋದು. ಜೊತೆಗೆ ನಿನ್ನೆ ಲೈವ್ ಸ್ಟ್ರೀಮ್ ನೋಡಿರೋ ಪ್ರಕಾರ ಫಸ್ಟು ಅಲ್ಲಿ ಫಿಸಿಕಲ್ ಆಗಿದ್ದು ಅವಿನಾಶ್ ಅಂತ ಹೇಳ್ತಾ ಇದ್ದಾರೆ. ಸೊ ಕ್ಲಾರಿಟಿ ಇಲ್ಲ, 99% ಲೈವ್ ಸ್ಟ್ರೀಮಲ್ಲಿ ಆಗಿರೋದು ಅವಿನಾಶ್ ಅವರನ್ನೇ ಜಾಸ್ತಿ ಫಿಸಿಕಲ್ ಆಗಕ್ಕೆ ಅಂದರೆ ಪ್ರವೋಕ್ ಮಾಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅಲ್ಲಿ ಕಂಪ್ಲೀಟ್ ಆಗಿ ಪಿಕ್ಚರ್ ಗೊತ್ತಾಗಬೇಕು ಅಂತಂದ್ರೆ ಒಂದು ಈ ಇವತ್ತಿನ ಒಂದು ಎಪಿಸೋಡ್ ನೋಡೋಕೆ. ಜೊತೆಗೆ ಇದಕ್ಕೆ ಇನ್ನೊಂದು ಪುಷ್ಟಿ ಕೊಡುವಂತಾನೆ ಅವಿನಾಶ್ ಅವರು ವಿನಯ್ ಹತ್ರ ಸಾರಿ ಕೂಡ ಕೇಳಿದಾರಂತೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ಮೇ ಬಿ ಅವಿನಾಶ್ ಅವ್ರ ಕಡೆಯಿಂದ ಕೂಡ ತಪ್ಪಾಗಿರ್ಬೋದು. ಕಂಪ್ಲೀಟ್ ಆಗಿ ಅವಿನಾಶ್ ತಪ್ಪು ಅಂತ ಹೇಳ್ತಾ ಇಲ್ಲ, ವಿನಯ್ದು ಕೂಡ ಒಂದು ಅಷ್ಟೊಂದು ಅಗ್ರೆಷನ್ಗೆ ಹೋಗಿರೋ ತಪ್ಪಿದೆ. ಬಟ್ ಸ್ಟಾರ್ಟಿಂಗ್ ಪಾಯಿಂಟ್ ಆಗಿರೋದು ಅಲ್ಲಿ ಆ ಒಂದು ರೂಲ್ ಬ್ರೇಕ್ ಆಗಿರೋದೇನಿದೆ ಅದು ಮೇ ಬಿ ಅವಿನಾಶ್ ಅವ್ರ ಕಡೆಯಿಂದ ಆಗಿದೆ ಅಂತ ಅನ್ಸುತ್ತೆ. ಯಾಕಂತಂದ್ರೆ ಇಲ್ಲಿ ಪ್ರೋಮೋದಲ್ಲಿ ನೋಡ್ತಾ ಇದ್ರು ಕೂಡ ಅವಿನಾಶ್ ಅವರು ಆ ಒಂದು ಹಗ್ಗಕ್ಕೆ ಹಾಕಿದಂಥ ಒಂದು ಬಟ್ಟೆನ ಎಳ್ಕೊಂಡ್ಬಿಟ್ಟು ಅದಕ್ಕೆ ಬಣ್ಣ ಹಚ್ಚುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಅಲ್ಲಿ ನೀವು ನೋಡ್ಬೋದು ವಿನಯ್ ಅವರು ಕೂಡ ಅಲ್ಲಿ ಬಟ್ಟೆ ನೇತ್ ಹಾಕಿದ್ದಾರೆ. ಸೊ ಅದಕ್ಕೆ ಅಲ್ಲಿ ಬಣ್ಣ ಬಡಿತಿದ್ದಾರೆ ಬಿಟ್ರೆ, ಬಟ್ ಇವರು ಅದನ್ನ ಎಳ್ಕೊಂಡು ಬಟ್ಟೆನ ಎಳ್ಕೊಂಡು ಬಣ್ಣ ಬಡಿಯೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಸೊ ಅಲ್ಲಿ ಒಂದು ಟ್ರಿಗರಿಂಗ್ ಪಾಯಿಂಟ್ ಸ್ಟಾರ್ಟ್ ಆಯಿತು ಅಂತ ಹೇಳ್ಬೋದು. ಜೊತೆಗೆ ಈ ಒಂದು ಟಾಸ್ಕಲ್ಲಿ ಕಾರ್ತಿಕ್ ಅವರಿಗೆ ಮತ್ತೆ ವಿನಯ್ ಅವರಿಗೆ ಏನೋ ಇಂಜುರಿ ಆಗಿದೆ, ಜೊತೆಗೆ ಕಾರ್ತಿಕ್ ಅವರು ಹಾಸ್ಪಿಟಲೈಸ್ ಆಗಿದ್ದಾರೆ ಅಂತ ಏನೋ ಹೇಳ್ತಿದ್ದಾರೆ. ಬಟ್ ಗೊತ್ತಿಲ್ಲ, ಯಾಕಂದ್ರೆ ಇವತ್ತಿನ ಒಂದು ಲೈವ್ ಸ್ಟ್ರೀಮ್ ನೋಡಿರೋ ಪ್ರಕಾರ ಕಾರ್ತಿಕ್ ಬಿಗ್ ಬಾಸ್ ಮನೆಯಲ್ಲೇ ಇದ್ದಾರೆ, ವಿನಯ್ ಅವರು ಮನೆಯಲ್ಲೇ ಇದ್ದಾರೆ. ಅಷ್ಟೊಂದು ದೊಡ್ಡ ಒಂದು ಇಂಜುರಿ ಏನು ಆಗಿರ್ಲಿಕ್ಕಿಲ್ಲ, ಒಂದು ಚಿಕ್ಕ ಪುಟ್ಟ ಇಂಜುರಿ ಆಗಿರ್ಬೋದು ಅನ್ಕೊಂತೀನಿ. ಮೇ ಬಿ ಇವತ್ತು ಬೆಳಿಗ್ಗೆ ಅವಿನಾಶ್ ಅವರು ಕೂಡ ಕಿಚನ್ ಮಾತಾಡೋ ಟೈಮಲ್ಲಿ ಹೇಳ್ತಾ ಇದ್ರು ವಿನಯ್ ಅವರಿಗೆ ಏನೋ ಕೈ ಇಂಜುರಿ ಆಗಿದೆ ಅಂತ ಹೇಳ್ತಾ ಇದ್ರು. ಮೇ ಬಿ ಈ ಥರ ಚಿಕ್ಕ ಪುಟ್ಟದ್ದು ಈ ಒಂದು ಜಗಳದಲ್ಲಿ ಇಂಜುರಿ ಆಗಿರ್ಬೋದು ಅಂತ ಅನ್ಕೊಂತೀನಿ, ಅಂತ ದೊಡ್ಡದೇನು ಆಗಿರ್ಲಿಕ್ಕಿಲ್ಲ. ಜೊತೆಗೆ ಇನ್ನೊಂದು ಅಪ್ಡೇಟ್ ಏನು ಅಂತಂದ್ರೆ ಫಸ್ಟ್ ಟಾಸ್ಕ್ ಏನಿದೆ ಬಿಗ್ ಬಾಸ್ ನಿನ್ನೆ ಒಂದು ಟಾಸ್ಕ್ ಶುರು ಆಗಿತ್ತಲ್ಲ, ಸೊ ಆ ಒಂದು ಟಾಸ್ಕಲ್ಲಿ ವಿನಯ್ ಅವರು ವಿನ್ ಆಗಿದ್ದಾರೆ ಅಂತ ಒಂದು ಸುದ್ದಿ ಇದೆ. ಸೊ ಇವತ್ತಿನ ಎಪಿಸೋಡ್ ನೋಡಿದ್ರೆ ಕ್ಲಿಯರ್ ಒಂದು ಪಿಕ್ಚರ್ ಸಿಗುತ್ತೆ ಅಂತ ಹೇಳ್ಬೋದು. ಜೊತೆಗೆ ನನಗೆ ತುಂಬಾ ಆಶ್ಚರ್ಯ ಆಗಿದೆ ಏನಂತಂದ್ರೆ ನಮೃತ ಅವರು ವಿನಯ್ ಅವ್ರ ಮೇಲೆ ರೇಗಾಡಿದ್ದು, ಅಂದ್ರೆ ವಾಟ್ಸ್ ರಾಂಗ್ ವಿತ್ ವಿನಯ್ ಅಂತ ಏನೋ ಒಂದು ಹೇಳಿದ್ರು. ಸೊ ಇವಾಗ ಅವ್ರಿಗೆ ಅರ್ಥ ಆಗ್ತಾ ಇದೆ ವಿನಯ್ ಅವರ ಒಂದು ಈ ಅರೋಗೆನ್ಸು ಅಥವಾ ಈ ಒಂದು ಕೋಪ ತಾಪ ಇವಾಗ ಒಂದು ತಪ್ಪು ಅಂತ ನಮ್ರತ ಅವ್ರಿಗೆ ಅನಿಸ್ತಾ ಇದೆ. ಒಂದೇ ಟೀಮಲ್ಲಿ ಇದ್ರು ಮೊದಲು, ಅವಾಗ ಅವರ ದೃಷ್ಟಿಕೋನ ಬೇರೆನೇ ಆಗಿತ್ತು. ಇವಾಗ ಅಪೋಸಿಟ್ ಟೀಮಲ್ಲಿ ಇದ್ದಾಗ ಒಂದು ದೃಷ್ಟಿಕೋನ ಬೇರೆ ಆಗಿ ನೋಡ್ತಾ ಇದ್ದಾರೆ. ಸೊ ಇವಾಗ ನಮ್ರತ ಅವರಿಗೆ ವಿನಯ್ ಅವರ ಒಂದು ಅರೋಗೆನ್ಸು ಅಥವಾ ಅವರ ಒಂದು ಕಿರ್ಚಾಟ ಸೊ ಇರಿಟೇಟಿಂಗ್ ಆಗಿ ಅನಿಸ್ತಾ ಇದೆ ಅಂತ ಅನ್ಸುತ್ತೆ. ಸೊ ಇದೇ ಹೇಳೋದು ದೃಷ್ಟಿಕೋನ ಅಂತ. ಒಂದು ಟೀಮಲ್ಲಿ ಇದ್ದಾಗ ನಮಗೆ ಅದು ಸರಿ ಅನ್ಸುತ್ತೆ, ಇನ್ನೊಂದು ಅಪೋಸಿಟ್ ಟೀಮಲ್ಲಿ ನಿಂತ ನೋಡಿದಾಗ ಅಪೋಸಿಟ್ ಟೀಮಲ್ಲಿ ವಿನಯ್ ಮಾಡಿದ್ದು ತಪ್ಪು ಅಂತ ಅನ್ಸುತ್ತೆ. ನಮ್ರತ ಅವರು ರೀಸೆಂಟ್ ಟೈಮಲ್ಲಿ ನೋಡೋದಾದ್ರೆ ಯಾವುದನ್ನ ತಪ್ಪು ಅಂತ ಹೇಳ್ಬೇಕು ಅದನ್ನ ತಪ್ಪು ಅಂತ ಹೇಳ್ತಾ ಇದ್ದಾರೆ, ಯಾವುದು ಸರಿ ಅಂತ ಹೇಳ್ಬೇಕು ಅದನ್ನ ಸರಿ ಅಂತ ಹೇಳ್ತಾರೆ. ಜೊತೆಗೆ ವಿನಯ್ ಟೀಮಲ್ಲೇ ಇರೋದು ಬಿಟ್ಟು ಅಪೋಸಿಟ್ ಟೀಮಲ್ಲಿ ಇದ್ಕೊಂಡು ಕೂಡ ನಾನು ಆಡ್ತೀನಿ ಅನ್ನೋ ಒಂದು ಡಿಸಿಷನ್ ತಗೊಂತಿರೋದು ನಿಜವಾಗ್ಲೂ ಒಂದು ಒಳ್ಳೆಯ ವಿಚಾರ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಈ ವಾರ ಅವರು ನಾಮಿನೇಟ್ ಕೂಡ ಆಗಿಲ್ಲ, ಬಟ್ ಅವರಿಗೆ ಒಂದು ಒಳ್ಳೆಯ ಅವಕಾಶ ಇದೆ. ಇನ್ನೊಂದು 25 ಡೇಸ್ ಇದೆ. ಇವಾಗಲಾದರೂ ಒಂದು ರೀತಿಯಲ್ಲಿ ಅವರ ಒಂದು ಟಾಸ್ಕ್ಗಳನ್ನು ಅದ್ರಾಗಿರ್ಬೋದು, ಮನೆಯಲ್ಲಿ ಆಕ್ಟಿವಿಟಿನಲ್ಲಿ ಒಂದು ಒಳ್ಳೆ ಪ್ರದರ್ಶನ ಕೊಡಲಿಕ್ಕೆ ಒಂದು ಅವಕಾಶ ಇದೆ ಅಂತ ಹೇಳ್ಬೋದು. ಜೊತೆಗೆ ಇನ್ನೊಂದು ವಿಚಾರ ಏನಂತಂದ್ರೆ, ನಾರ್ಮಲಿ ವೀಕೆಂಡ್ ಎಪಿಸೋಡ್ನ ಶೂಟಿಂಗ್ ಬಂದ್ಬಿಟ್ಟು ಶನಿವಾರ ಮಾಡ್ತಾ ಇದ್ರು. ಆದರೆ ಈ ವಾರದ ಒಂದು ವೀಕೆಂಡ್ ಶೂಟಿಂಗ್ ಏನಿದೆ ಅದು ಶುಕ್ರವಾರ ಮಾಡ್ತಾ ಇದ್ದಾರೆ. ಮೇ ಬಿ ಸುದೀಪ್ ಸರ್ಗೆ ಬೇರೆ ಶೆಡ್ಯೂಲ್ ಇರೋದ್ರಿಂದ ಮೇ ಬಿ ಶುಕ್ರವಾರ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂತೀನಿ. ಜೊತೆಗೆ ವೋಟಿಂಗ್ ಲೈನ್ ಬಂದ್ಬಿಟ್ಟು ಗುರುವಾರನೇ ಕಂಪ್ಲೀಟ್ ಆಗುತ್ತೆ. ಸೊ ಯಾರ್ಯಾರು ವೋಟ್ ಮಾಡ್ಬೇಕಂತ ಅನ್ಕೊಂಡಿದ್ರೆ ನೀವು ಹೋಗಿ ಗುರುವಾರದ ಒಳಗಡೆನೇ ವೋಟ್ ಮಾಡಬೇಕಾಗುತ್ತೆ. ಯಾಕಂದ್ರೆ ಶುಕ್ರವಾರ ಓಪನ್ ಇರಲಿಕ್ಕಿಲ್ಲ ಅಂತ ನನಗನ್ಸುತ್ತೆ. ಯಾಕಂದ್ರೆ ಶೂಟಿಂಗ್ ಆಲ್ರೆಡಿ ಸ್ಟಾರ್ಟ್ ಆಗಿರುತ್ತೆ. ಸೊ ಇಷ್ಟೊಂದು ಅಪ್ಡೇಟ್ಗಳು ಈ ಒಂದು ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ಸೊ ಫೈನಲ್ ಆಗಿ ಹೇಳಿದ್ರೆ ಈ ಒಂದು ಜಗಳಗಳು ಇದೆಲ್ಲ ನೋಡ್ತಾ ಇದ್ರೆ ನನಗೆಲ್ಲೋ ತುಂಬಾ ಪೀಕ್ ಹೋಗ್ತಾ ಇದೆ ಅಂತ ಅನ್ಸುತ್ತೆ. ಯಾಕಂದ್ರೆ ಕಾರ್ತಿಕ್ ಅವರು ಮೈಕಲ್ನ ಎಳೆದು ಆ ಕಡೆ ಹಿಂದೆ ಗೋಡೆಗೆ ತಳ್ಳಿರೋದಾಗಿರ್ಬೇಕು. ಯಾಕಂದ್ರೆ ಅವ್ರಿಗೂ ಇಂಜುರಿ ಆಗ್ಬೋದು, ತಲೆಗೆ ಏನಾದರೂ ಏಟ್ ಆಗ್ಬೋದು. ಅಲ್ಲಿ ಸಿರಿ ಅವರು ಕೂಡ ಹೇಳ್ತಾ ಇದ್ರು ತಲೆಗೆ ಏನಾದರೂ ಏಟಾದ್ರೆ ಏನು ಅಂತ ಹೇಳ್ಬಿಟ್ಟು. ಸೊ ಜೊತೆಗೆ ವಿನಯ್ ಅವರು ಇಷ್ಟೊಂದು ಕಿರ್ಚಾಡುವಂಥದ್ದು ಆಮೇಲೆ ಬೇಕಿರಲ್ಲ ಅಂತ ನನಗನ್ಸುತ್ತೆ. ಸೊ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಲ್ಲಿ ಫಿಸಿಕಲ್ ಆಗಿರುವಂಥದ್ದನ್ನ ವೀಕೆಂಡಲ್ಲಿ ಸುದೀಪ್ ಸರ್ ಯಾವುದೇ ರೀತಿಯಲ್ಲಿ ಕ್ಲಾಸ್ ತೊಗೊಂಡಿದ್ದಿಲ್ಲ. ಮೇ ಬಿ ಇವಾಗಲೂ ತೊಗೊಳ್ಳಲ್ಲ ಅಂತ ಅನ್ಕೊಂತೀನಿ. ಯಾಕಂದರೆ TRP ಮುಖ್ಯ ಆಗುತ್ತೆ. ಸೊ ಈ ಥರದ ಜಗಳಗಳಾಗಬೇಕು. ಸೊ ಇಲ್ಲ ಅಂತಂದರೆ TRP ಅಷ್ಟೊಂದು ಕಿತ್ಕೊಂಡು ಬರಲ್ಲ. ಈ ಥರ ಆದ್ರೇ ಕಿತ್ಕೊಂಡು TRP ಬರುತ್ತೆ. ಸೊ ಈ ಥರ ಈ ಒಂದು ವೀಕೆಂಡಲ್ಲೂ ಕೂಡ ಆ ಥರದೊಂದು ಮಾತಾಡ್ಲಿಕ್ಕಿಲ್ಲ ಅಂತ ಅನ್ಕೊಂತೀನಿ. ಬಟ್ ಯಾವುದೇ ರೀತಿಯಲ್ಲಿ ಇಂಜುರಿ ಆಗದೇನೆ ಸೊ ಆ ಥರದ ಒಂದು ಟಾಸ್ಕ್ಗಳಾದರೆ ತುಂಬ ಒಳ್ಳೇದು ಅಂತ ನನಗನ್ಸುತ್ತೆ. ಯಾರನ್ನೂ ಕೂಡ ಡಿಸೈಡ್ ಮಾಡಬೇಡಿ, ಇವರೇ ತಪ್ಪು ಇವರೇ ಸರಿ ಅಂತ. ಫುಲ್ ಎಪಿಸೋಡ್ ನೋಡಿದಾದ್ಮೇಲೆ ಒಂದು ಡಿಸೈಡ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸದ್ಯಕ್ಕೆ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.